ಗಡಿ ಜಿಲ್ಲೆ ಬೀದರ್‌ನಲ್ಲಿ ಮಳೆರಾಯನ ಅಬ್ಬರ ಮುಂದುವರೆದಿದೆ. ವರುಣಾರ್ಭಟಕ್ಕೆ ಅವಾಂತರಗಳ ಸುರಿಮಳೆಯಾಗಿದೆ. ಜಲಾಸುರನ ಆರ್ಭಟಕ್ಕೆ ರಸ್ತೆ ತುಂಬೆಲ್ಲ ನೀರೋ ನೀರು. ಶಿವನಗರ ರಸ್ತೆ, ಅಂಬೇಡ್ಕರ್ ವೃತ್ತ, ಬ್ಯಾಂಕ್ ಕಾಲೋನಿ, ಗುಂಪಾ ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಕುಂಬಾರವಾಡದ ಹತ್ತಾರು ಮನೆಗಳಿಗೆ ಈಗಾಗಲೇ ನೀರು ನುಗ್ಗಿದೆ. ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ನೀರಿಲ್ಲದ ರಸ್ತೆ ಇಲ್ಲ. ನೀರಿನಿಂದ ತುಂಬಿ ಜನ ಓಡಾಡೋದಕ್ಕೆ ಕಷ್ಟಪಡ್ತಾ ಇರುವಂತಹ ದೃಶ್ಯ. ಮನೆಗಳಿಗೆ ನೀರು ನುಗ್ಗಿದೆ, ಜನ ಪರದಾಡ್ತಾ ಇದ್ದಾರೆ. ರೋಡು ಕಾಣಿಸ್ತಾ ಇಲ್ಲ. ರೋಡಲ್ಲಿ ಹಳ್ಳ ಇದೆಯೋ ಗುಂಡಿ ಇದೆಯೋ ಗೊತ್ತೂ ಆಗೋದಿಲ್ಲ. ನಡ್ಕೊಂಡು ಹೋಗೋರಿಗಂತೂ ಸಾಧ್ಯ ಇಲ್ಲ, ವಾಹನ ಸವಾರರಿಗೂ ಕಷ್ಟ ಕಷ್ಟ. ರಸ್ತೆ ತುಂಬೆಲ್ಲ ಯಾವ ಪ್ರಮಾಣದಲ್ಲಿ ನೀರು ನಿಂತಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ.
ಮಳೆಯ ಅಬ್ಬರಕ್ಕೆ ಬೀದರ್‌ನಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ನಾವೀಗ ಸದ್ಯಕ್ಕೆ ಬೀದರ್ ನಗರದ ಕೋರ್ಟ್ ಎದುರುಗಡೆ ಇದ್ದೀವಿ. ಇಲ್ಲಿನ ಪ್ರಮುಖ ರಸ್ತೆಯ ದೃಶ್ಯವನ್ನ ನಿಮಗೆ ತೋರಿಸ್ತೀವಿ. ಕೋರ್ಟ್ ನ ಗೇಟ್ನ ದೃಶ್ಯ ನೋಡ್ಬೋದು ನೀವು. ಜಿಲ್ಲಾ ಕೋರ್ಟ್ನ ಪ್ರಮುಖ ದ್ವಾರ ಇದು. ಇಲ್ಲಿ ಏನಂತಂದ್ರೆ ಮಳೆಯ ಅವಾಂತರಕ್ಕೆ ನೋಡ್ಬೋದು ನೀವು ಯಾವ ರೀತಿಯಾಗಿ ಸಂಪೂರ್ಣವಾಗಿ ಗೇಟ್ ಏನೋ ಜಲಾವೃತಗೊಂಡಿರುವಂಥದ್ದು. ಆ 2-3 ಫೀಟ್ವರೆಗೂ ಏನಂತಂದ್ರೆ ಇಲ್ಲಿ ಏನಂತಂದ್ರೆ ನೀರು ನಿಂತು ಅದೇ ನೀರಿನಲ್ಲಿ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಕೇವಲ 1 ಗಂಟೆಗಳ ಕಾಲ ಸುರಿದಂತ ಮಳೆಗೆ ಬೀದರ್ನಾದ್ಯಂತ ಬೀದರ್ನ ಹಲವು ಬಡಾವಣೆಗಳಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಸಾಕಷ್ಟು ರೋಡ್ಗಳು, ಈ ರಸ್ತೆ ಪ್ರಮುಖ ರಸ್ತೆ ಇದು. ಏನೊಂದು ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ಆಗಿರ್ಬೋದು, ಏನೊಂದು SBI bank ಆಗಿರ್ಬೋದು, ಜಿಲ್ಲಾ ಕೋರ್ಟ್ ಆಗಿರ್ಬೋದು, ಇವಕ್ಕೆ ಏನಂತಂದ್ರೆ ಹೊಂದ್ಕೊಂಡಿರುವಂತ ಪ್ರಮುಖ ರಸ್ತೆ ಸಂಪೂರ್ಣವಾಗಿ ಕೆರೆ ಅಂತಾಗಿದೆ. ಇಲ್ಲಿ ಏನಂತಂದ್ರೆ ಒಂದು ತಾಸಿಗಿಂತ ಮುಂಚೆ 3-4 ಫೀಟ್ವರೆಗೂ ಟೊಂಕದ ವರೆಗೂ ಏನಂತಂದ್ರೆ ನೀರು ನಿಂತ್ಕೊಂಡಿದ್ವು. ಇಲ್ಲಿ ವಾಹನಗಳು ಓಡಾಡ್ಲಿಕ್ಕೂ ಆಗದಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣಗೊಂಡಿತ್ತು. ಅದೇ ರೀತಿಯಾಗಿ ಬೀದರ್ನ ಬ್ಯಾಂಕ್ ಕಾಲನಿ ಆಗಿರ್ಬೋದು, ಜ್ಯೋತಿ ಕಾಲನಿ ಆಗಿರ್ಬೋದು, ಹೀಗೆ ಸಾಕಷ್ಟು ಕಡೆಗಳಲ್ಲಿ ಮಳೆಯ ಅವಾಂತರಕ್ಕೆ, ಮಳೆಯ ಒಂದು ಆರ್ಭಟದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿ ಮನೆಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಏನಂತಂದ್ರೆ ಹಾನಿ ಆಗಿರುವಂಥದ್ದು. ಕೇವಲ ಒಂದೇ ಒಂದು ತಾಸು ಸುರಿದಂತ ಭಾರಿ ಮಳೆಗೆ ಈ ರೀತಿಯಾಗಿ ಏನಂತಂದ್ರೆ ನಗರಾದ್ಯಂತ ಜನಜೀವನ ಅಸ್ತವ್ಯಸ್ತಗೊಂಡು ಸಾಕಷ್ಟು ಏನಂತಂದ್ರೆ ಈ ರೀತಿ ಅವಾಂತರ ಸೃಷ್ಟಿಯಾಗಿ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣಗೊಂಡಿರುವಂಥದ್ದು ನೋಡ್ಬೋದು ನೀವು. ಈಗಾಗಲೇ ಏನಂತಂದ್ರೆ ನಗರಸಭೆ ಸಿಬ್ಬಂದಿಗಳು ಆಗಿರ್ಬೋದು, ಅಲ್ಲಲ್ಲಿ ಏನಂತಂದ್ರೆ ನೀರನ್ನ ಹೋಗ್ಲಿಕ್ಕೆ ಏನಂತಂದ್ರೆ ದಾರಿ ಮಾಡಿಕೊಡುವಂತ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಏನೊಂದು RTO, ಹಳೆ RTO office ಆಗಿದಂಥ ಏನೊಂದು ಬರಿಚೈ ಗಾರ್ಡನ್ ಆಗಿರ್ಬೋದು, ಹೀಗೆ ಸಾಕಷ್ಟು ಕಡೆಗಳಲ್ಲಿ ಏನಂತಂದ್ರೆ ಈ ರೀತಿ ಏನಂತಂದ್ರೆ ನೀರು ರಸ್ತೆಯಲ್ಲಿ ಜಲಾವೃತಗೊಂಡು ಬೀದರ್ನಾದ್ಯಂತ 1 ಗಂಟೆ ಸುರಿದ ಮಳೆಗೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶರಣು ಜೊತೆ ಲಿಂಗೇಶ್ ಮರ್ಕಲೆ, Asianet Suvarna News, Bidar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.